ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಆಗಿ, ASI ಆಗಿ, ಕೊನೆಗೆ PSI ಆಗಿ ತಮ್ಮದೇ ಆಗಿರ್ತಕ್ಕಂಥ ಪೊಲೀಸ್ ವೃತ್ತಿಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಿ ಆ ಮೂಲಕ ಸಮಾಜ ಸೇವೆ ಮಾಡತಕ್ಕಂಥ ಒಂದು ಒಳ್ಳೆಯ ನಡವಳಿಕೆ ಇಟ್ಕೊಂಡಿರ್ತಕ್ಕಂಥ ಆದರ್ಶ ಮಾನವೀಯತೆ ಗುಣಗಳು ಉಳ್ಳಂತ ಒಬ್ಬ ಸತ್ಪ್ರಜೆ, ಒಬ್ಬ ಸಂಭಾವಿತ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿ ಸಮಾಜ ಸೇವೆ.
ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿ ಸೇರ್ಲಿಕ್ಕೆ ಏನ್ ಕಾರಣ?
ನಾನು ಓದ್ತಾ ಇದ್ದಲ್ಲಿಗೆ ಪೊಲೀಸ್ ಆಗಬೇಕು ಅಂತ ನನ್ನ ಎದೆಯೊಳಗೆ ನಾಟ್ಕೊಂಡ್ಬಿಟ್ಟಿತ್ತು.
ನಮ್ಮ ಕಾಲದ ಪೊಲೀಸ್ ವ್ಯವಸ್ಥೆಯಲ್ಲಿ ಪವರ್ ಇತ್ತು.
ಅಂದ್ರೆ ಅವತ್ತಿನ ಪೊಲೀಸ್ ಗತ್ತಿಗೂ ಇವತ್ತಿನ ಪೊಲೀಸ್ ಗತ್ತಿಗೂ,
ಗೊತ್ತು, ಆವಾಗಿನ ಪವರು ಆವಾಗಿನ ಗಸ್ತಿಗೂ ಈಗ ಏನು ಇಲ್ಲ ಬಿಡಿ.
ನಮ್ಮ ಚಡ್ಡಿ ತೆಗೆಸಿ ಪ್ಯಾಂಟ್ ಹಾಕಿಸಿದ್ದು ವಾಟಾಳ್ ನಾಗರಾಜ್. ದೇಹ ದಂಡಿಸಲು ಯೋಗ, ವ್ಯಾಯಾಮ, ಏಕಾಗ್ರತೆ ಈ ಕಾಲಕ್ಕೆ ಬಹಳ ಮುಖ್ಯ.
ಬ್ರಹ್ಮಾನಂದ ಓಂಕಾರ.
ಬೆಂಗಳೂರಲ್ಲಿ ಸಾಮಾನ್ಯ ಪೊಲೀಸ್ ರೈಟರ್ ಆಗಿ ಕೊನೆಗೆ PSI ಆಗಿ ನಿವೃತ್ತಿಯಾದ Satya Rangaiah ಪೊಲೀಸ್ ಪದಕ ಸನ್ಮಾನ ಪಡೆದ ನಿಷ್ಠಾವಂತ ಪೊಲೀಸ್ ಅಧಿಕಾರಿ.
ನಿಮ್ಗೆ ಯಾಕೆ ಈ ಹುಚ್ಚು?
ಸಾರ್ವಜನಿಕರು ಒಳ್ಳೇದಾಗಬೇಕು.
ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಲ್ಲಿ ಕಾರ್ಯದರ್ಶಿಯಾಗಿ, ಗೌರವ ಅಧ್ಯಕ್ಷರಾಗಿ ಸಮಾಜ ಸೇವೆ.
ಆ ಸಂಘಟನೆ ಜೊತೆಗೆ ನಿಮ್ಮ ಚಟುವಟಿಕೆನ ಮಾಡ್ತಾ ಇದ್ದೀರಿ.
ಸೊ ಈಗ ಅವ್ರ ಜೊತೆಲಿ ನಾನು ಕೆಲಸ ಮಾಡ್ಕೊಂಡಿದ್ದೀನಿ ಸರ್.
ಯೋಗ, ಧ್ಯಾನ, ನಡಿಗೆ, ಈ ರೀತಿಯಾಗಿ ಜೀವನ ಸಾಗಿಸ್ತಾ ಇದ್ರಿ. ಅದ್ರ ಜೊತೆಗೆ ಸಮಾಜ ಸೇವೆ ಮಾಡಬೇಕು ಅಂತ ಇದ್ದೀರಿ, ನೊಂದವರಿಗೆ ಏನೋ ಒಂದು ಧ್ವನಿ ಆಗಬೇಕು ಅಂತ ನೀವು ಆಸೆ ಇಟ್ಕೊಂಡಿದ್ದೀರಿ.
ಮನೆಯಲ್ಲಿ ಕೂತ್ಕೊಂಡ್ರೆ ನಾವು ಎಲ್ಲೂ ಕಾಯಿಲೆ ಬರ್ತದೆ.
ನಿಮ್ಮ ಪೊಲೀಸ್ ವೃತ್ತಿಯ ಅನುಭವಕ್ಕೂ ಇವತ್ತಿನ ಪೊಲೀಸ್ ವೃತ್ತಿಯ ಒಂದು ವ್ಯವಸ್ಥೆಗೂ ಏನ್ ವ್ಯತ್ಯಾಸ ಕಂಡಿದೆ?
ಸುಮ್ಮನೆ ಅಲಿಗೇಷನ್ ಮಾಡ್ತಾರೆ.
ನಿಷ್ಠಾವಂತ ನಿವೃತ್ತ ಪೊಲೀಸ್ ಅಧಿಕಾರಿ Satya Rangaiah ಅವರ ಜೊತೆ ನೇರ ನೇರ ಮಾತುಕತೆ ನಿಮ್ಮ ನ್ಯೂಸ್ 81 ಕನ್ನಡದಲ್ಲಿ ಮಾತ್ರ. ಇದು ಸತ್ಯದ ಪ್ರತಿಬಿಂಬ.